ವಿಶ್ವ ಕಾರ್ಮಿಕ ದಿನದ ಅಂಗವಾಗಿ ಸಿಐಟಿಯು ನೇತೃತ್ವದಲ್ಲಿ ಮಂಡ್ಯದಲ್ಲಿ ಬೃಹತ್ ಜಾಗೃತಿ ಜಾಥಾ ಹಾಗೂ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ನೀಡುವ ಅಭಿಯಾನ ಯಶಸ್ವಿಯಾಗಿ ನಡೆಯಿತು. ಮಂಡ್ಯ ನಗರದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಹೊರಟ ನೂರಾರು ಸಂಖ್ಯೆಯ ಕಾರ್ಯಕರ್ತರು ಮತ್ತು ಕಾರ್ಮಿಕರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದರು.
ವಿರೋಧ ದುಡಿಯುವ ಜನರ ರಕ್ಷಣೆ ಆಗಲೇಬೇಕು. ಮೇ ಇಪ್ಪತ್ತರ ಮುಷ್ಕರವನ್ನು ಯಶಸ್ವಿ ಮಾಡೋಣ. ಸಿಐಟಿಯು ಜಿಂದಾಬಾದ್. ಚುನಾವಣಾ ವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಧೋರಣೆಗಳನ್ನು ವಿರೋಧಿಸೋಣ.
ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ ಮಾತನಾಡಿ, ಕಾರ್ಮಿಕರು ಬೇಡಿಕೆಗಳ ಈಡೇರಿಸುವ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಚರಿತ್ರೆಯಲ್ಲಿ ದಾಖಲಾದ ದಿನ ಕಾರ್ಮಿಕರ ದಿನ. ಕಾರ್ಮಿಕರ ಕಾನೂನು ವಾಪಸ್ಸು ಪಡೆಯುವ ಕೆಲಸವನ್ನು ಪ್ರಧಾನಿ ಮೋದಿ ಮಾಡ್ತಿದ್ದಾರೆ. ಕಾರ್ಮಿಕರ ಕಾನೂನು ಕಾಯ್ದೆ ಉಳಿಯಬೇಕು. ಕಾರ್ಮಿಕರ ವಿರೋಧಿ ಕಾಯ್ದೆ ರದ್ದಾಗಬೇಕು. ಮೇ ಇಪ್ಪತ್ತಕ್ಕೆ ರಾಜ್ಯಾದ್ಯಂತ ಬಂದ್ ಮಾಡ್ತೇವೆ ಎಂದು ಹೇಳಿದರು.
ಅಮೆರಿಕಾದ ಚಿಕಾಗೋ ನಗರದ ಹೇ ಮಾರ್ಕೆಟ್ ಅಲ್ಲಿ ಎಂಟು ಗಂಟೆ ದುಡಿಮೆಗಾಗಿ ನಡೆದಂತ ಭಾರಿ ದೊಡ್ಡ ಹೋರಾಟ. ಆ ಹೋರಾಟದಲ್ಲಿ ಹಲವು ಕಾರ್ಮಿಕ ಮುಖಂಡರು ಸಾವನ್ನಪ್ಪಿದ್ರು, ಹುತಾತ್ಮರಾದ್ರು. ಅವರು ಆವತ್ತು ಆ ಚೆಲ್ಲಿದ ರಕ್ತ ಇವತ್ತು ಕೆಂಪಾಗಿದೆ. ಆ ಕೆಂಪು ಬಾವುಟವನ್ನ ಹಿಡಿದು ಕುಡುಗೋಲು ಸುತ್ತಿಗೆ ಏನು ದುಡಿಯುವ ಜನ, ಜನರ ದುಡಿಮೆಯ ಸಂಕೇತವಾಗಿ ಇವತ್ತು ನಾವೇನ್ ಬಳಸ್ತಾ ಇದ್ದೀವಿ, ಸೊ ಕುಡುಗೋಲು ಸುತ್ತಿಗೆ ಸಿ I T ನ ಗುರುತಾಗಿ ಇಡೀ ಜಗತ್ತಿನಾದ್ಯಂತ ಎಲ್ಲ ದುಡಿಯುವ ಜನ ಇವತ್ತು ಬೀದಿಗಿಳಿದು ಮೇ ದಿನವನ್ನ ಆಚರಣೆ ಮಾಡ್ತಾ ಇರುವಂತದ್ದು. ಮೇ ದಿನದಲ್ಲಿ ನಾವು ನಮ್ಮ ದುಡಿಮೆಯ ಹಕ್ಕನ್ನು ಉಳಿಸ್ಕೋಬೇಕಾಗಿದೆ. ಯಾಕಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಸಾಕಷ್ಟು ವ್ಯತ್ಯಾಸಗಳು, ಸಾಕಷ್ಟು ಬದಲಾವಣೆಗಳು, ಆಳುವ ವರ್ಗ ಇವತ್ತು ದುಡಿಯುವವರ ಪರವಾಗಿ ಇಲ್ಲದೆ ಇರುವಂತದ್ದು, ಬಂಡವಾಳಶಾಹಿಗಳ ಪರವಾಗಿ ನಿಂತಿರುವಂತದ್ದು ಧೋರಣೆಯನ್ನ ಖಂಡಿಸಿ ನಾವು ಈ ಒಂದು ಮೇ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದೇ ಸಂದರ್ಭ ಮೇ ಇಪ್ಪತ್ತಕ್ಕೆ ದೇಶವ್ಯಾಪಿ ಇಡೀ ದೇಶ ಬಂದ್ ಆಗುವ ರೀತಿಯಲ್ಲಿ ಕಾರ್ಮಿಕ ಸಂಹಿತೆ ರದ್ದಾಗಬೇಕು, ರೈತ ವಿರೋಧಿ ಮಸೂದೆಗಳು ವಾಪಸ್ ಆಗ್ಬೇಕು, ರೈತ ವಿರುದ್ಧ ಇರ್ತಕ್ಕಂಥ ವಿದ್ಯುತ್ ಮಸೂದೆ ಮತ್ತೆ ಸ್ಮಾರ್ಟ್ ಮೀಟರ್ ಹಾಕ್ಲಿಕ್ಕೆ ಹೊರಟಿರ್ತಕ್ಕಂಥ ನೀತಿಗಳನ್ನ ಖಂಡಿಸಿ, ಬೆಲೆ ಏರಿಕೆಯನ್ನ ಖಂಡಿಸಿ, ಎಲ್ಲ ಸಾರ್ವಜನಿಕ ಉದ್ದಿಮೆಗಳು ಖಾಸಗೀಕರಣ ಆಗೋದನ್ನ ನಿಲ್ಲಿಸಬೇಕು, ಸಾರ್ವಜನಿಕ ವಲಯದಲ್ಲಿ ಉಳಿಬೇಕು ಅನ್ನುವಂಥ ಆಗ್ರಹವನ್ನ ಮಾಡ್ತಾ ನಾವು ಹತ್ತು ಹಲವು ಡಿಮಾಂಡ್ಗಳನ್ನ ಇಟ್ಕೊಂಡು ಮೇ ಇಪ್ಪತ್ತರ ಮುಷ್ಕರವನ್ನು ಕೂಡ ಯಶಸ್ವಿ ಮಾಡಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀವಿ. ಈ ಒಂದು ಚಾರಿತ್ರಿಕ ಮೇ ದಿನದಂದು ಎಲ್ಲ ದುಡಿಯುವ ಜನ ಇವತ್ತು ರಜೆ ಅಂತ ಆಚರಿಸ್ತಾ ಇಲ್ಲ, ಇದು ದುಡಿಯುವ ಜನರ ಸಂಭ್ರಮದ ದಿನ. ಯಾಕಂತ ಹೇಳಿದ್ರೆ ನಾವು ಹೋರಾಟ ಮಾಡಿ ಪಡ್ಕೊಂಡಿರ್ತಕ್ಕಂಥ ಹಲವು ಕಾನೂನುಗಳು ಅದು ಉಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಮೇ ದಿನವನ್ನ ಆಚರಿಸ್ತಾ ಇದ್ದೀವಿ. ಹಾಗಾಗಿ ಸಿ I T U ಇಡೀ ಗ್ರಾಮ ಪಂಚಾಯತ್ ಮಟ್ಟಗಳಲ್ಲಿ, ಎಲ್ಲ ನಗರಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಬೃಹತ್ ಮೆರವಣಿಗೆಯ ಮೂಲಕ ಮೇ ದಿನವನ್ನು ಆಚರಿಸ್ತಾ ಇದ್ದೀವಿ. ಈ ದಿನ ಎಲ್ಲ ದುಡಿಯುವ ವರ್ಗಕ್ಕೆ ಕಾರ್ಮಿಕ ದಿನದ ಶುಭಾಶಯವನ್ನ ಸಿ I T U ಸಂಘಟನೆ.
ಇದೇ ವೇಳೆ ಕೃಷ್ಣೇಗೌಡ ಸೇರಿ ಮತ್ತಿತರರು ಭಾಗಿಯಾಗಿದ್ದರು.